ರಹೀಂ ಅಲಿ ಮರ್ಡರ್ ಮಾಡಿಬಿಟ್ಟಾದ್ಮೇಲೆ ಇವ್ನು ಸುಮ್ಮನೆ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ರಹೀಮ್ ಯಾಕೆ ನನ್ನನ್ನು ಹೊಡಿಬೇಕಾಯ್ತು ಅವನು, ಅವ್ನು ತಾಕತ್ತಿದ್ರೆ ನನ್ನನ್ನು ಸಾಯಿಸ್ಬೇಕಾಯ್ತು, ನನ್ನ ತಮ್ಮನ್ನು ಸಾಯಿಸ್ಬಿಟ್ನಲ್ಲ. That is his policy is also correct. ಅದಾದಮೇಲೆ ಏನು ಮಾಡ್ತಾನೆ, ಅವನ ಜೊತೆನಲ್ಲಿ ಒಬ್ಬ ಮುರುಘಾ ಅಂತ ಇರ್ತಾನೆ, is a very strong fellow. ಯಾರಿಗೆ? ಮುಬಾರಕ್ ಅಲಿಗೆ.
ಮುಬಾರಕ್ ಅಲಿ.
ಅವನು, ಅಣ್ಣ ನೀನು ಭಾಳ ವೇದನೆ ಮಾಡ್ತಾ ಇದೀಯ ಅಣ್ಣ. ಅವರು ಅಲ್ಲಿ ರಹೀಂ ಅಲಿ ಸುಟ್ಟಾಕಿದ್ರು ಗೊತ್ತಲ್ಲ ನಿಮಗೆ, ಮುಬಾರಕ್ ಇವನ್ನ ತಗೊಂಡೋಗ್ಬಿಟ್ಟು ಅಲ್ಲಿ ಸ್ಲಮ್ ಬೆಂಕಿನಲ್ಲಿ.
ಹಾಂ ಹಾಂ ಹಾಂ
ಅದೇ ಥರನೇ ಆ ಒಳಗಡೆ ಬಂದು ಗ್ಯಾಸ್ ತಗೊಂಡೋದ್ರು, ಒಳಗಡೆಗೆ ಗ್ಯಾಸ್ ಆನ್ ಮಾಡಿದ್ರು. ಅಲ್ಲಿ ಎಲ್ಲ ಶಾಕ್ ಆಗ್ಬಿಟ್ರು. ಯಾವ ಮಟ್ಟಕ್ಕೆ ಶಾಕ್ ಆದರು ಅಂದರೆ, ಆ ಏರಿಯಾದಲ್ಲಿ ಹಿಂಗೂ ಈ ಥರ ಏನೋ ಅವ್ನು ಮಾಡ್ಬಿಟ್ಟ, ನಮ್ಮ ಅಣ್ಣಂಗೆ ಹೊಡೆದ್ಬಿಟ್ಟ, ನನ್ನ ತಂಗಿಗೆ ಹಿಂಗೆ ಮಾಡ್ಬಿಟ್ಟ ಅಂತ ನೀವೇನಾರು ರೌಡಿಗಳಾಗಿ ಹೋದ್ರೆ ಮತ್ತು ಆ ಕೂಪಕ್ಕೆ ಹೋಗ್ಬಿಟ್ಟಾದ್ಮೇಲೆ ನೀವು ಈಚೆ ಬರೋಕ್ಕಾಗೋದಿಲ್ಲ.
ಎಕ್ಸಾಕ್ಟ್ಲಿ.
ಈಗ ನಾವು ನೋಡ್ತಾ ಇದ್ದೀವಲ್ವಾ,
ಆಲ್ಮಾ ಮೀಡಿಯಾ ಸ್ಕೂಲ್ನ 6 ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, RJ, VJ, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಕಳೆದ ಸಂಚಿಕೆಯಲ್ಲಿ ಒಂದಷ್ಟು ಚೀಟಿಂಗ್ ಬಗ್ಗೆ ಮಾತಾಡಿದ್ವಿ. ಯಾಕಂದರೆ ಡಿ ರವಿ ಮತ್ತು ಆತನ ಗ್ಯಾಂಗು kavala ಎಲ್ಲ ಸೇರ್ಕೊಂಡು ಹೆಂಗೆ ಬ್ಯಾಂಕ್ಗಳಿಗೆ ಚೀಟ್ ಮಾಡ್ತಾಯಿದ್ರು, ಬ್ಯಾಂಕ್ಗಳೇಂದ್ರೆ ಜನಸಾಮಾನ್ಯರ ದುಡ್ಡನ್ನೇ ಎತ್ತು ಹೆಂಗೆ ದುಡ್ಡು ದೋಚ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾತಾಡಿದರು. ಈ ಮಟ್ಟದಲ್ಲಿ ಇದಕ್ಕಿಂತ ಮುಂಚೆ ಒಂದು ಮರ್ಡರ್ ಬಗ್ಗೆ ನಾವೇನು ಮಾತಾಡಿದ್ವಿ ಅಂದರೆ, ಡಿ ರವಿಯ ತಮ್ಮ ಯಾರು ಉಮಾಶಂಕರ, ಅವನು ಸೇರಿಕೊಂಡು ಮುಬಾರಕ್ ಅನ್ನೋನ್ ತಮ್ಮನಿಗೆ ರಹೀಮನಿಗೆ ಹೊಡೆದು ಮರ್ಡರ್ ಮಾಡ್ಬಿಡ್ತಾನೆ. ಯಾಕಂದರೆ ಮುಬಾರಕ್ ಮತ್ತು ಉಮಾಶಂಕರ್ ಮಧ್ಯೆ ಇದು ಇರುತ್ತೆ, ಅಲ್ಲೊಂದು ಮೂನ್ ಲೈಟ್ ಅನ್ನೋ ಒಂದು ಬಾರ್ ಇರುತ್ತೆ, ಅಲ್ಲಿ ಮುಬಾರಕ್ ಏನೋ ಮಾಡ್ತಿರ್ತಾನೆ, ಅದು ಒಂದು ಸಮಸ್ಯೆ ಆಗುತ್ತೆ.
ಇವನ್ ಕೊಲ್ಲಕ್ಕೆ ಹೋಗಿ ರಹೀಂ ಅಲಿ ಮರ್ಡರ್ ಮಾಡ್ತಾರೆ ಇವ್ರು ಹೋಗಿ.
ಹಾಂ, ರಹೀಮ್ ಅಲಿನ ಮರ್ಡರ್ ಮಾಡ್ಬಿಡ್ತಾನೆ. ಅದನ್ನು ನಾವು ಮಾತಾಡಿದ್ವಿ ಆಲ್ರೆಡಿ, ನೋಡಿಲ್ಲ ಅಂದ್ರೆ ಅದನ್ನ ನೋಡಿ. ಸೊ ರಹೀಮ್ ಅಲಿನ ಮರ್ಡರ್ ಮಾಡಿದ್ಮೇಲೆ ಮುಬಾರಕ್ ಸುಮ್ಮನೆ ಕೂತ್ಕೊಳ್ಳಲ್ವಲ್ಲ ಸರ್, ಅವನೇನು ಮಾಡ್ತಾನೆ ಸರ್?
ಖಂಡಿತವಾಗ್ಲು ಏನಾಗುತ್ತೆ ನೋಡಿ, Mubarak is a criminal, Rahim Ali is not a criminal. ಮುಬಾರಕ್ಕು ಸುಮ್ಮನೆ ಕೂತ್ಕೊಳ್ಳುವಂಥವನು ಅಲ್ಲ. He has got his own capacity. ಅವನಿಗೆ ಆದಂಥ ಒಂದು ಟ್ರೂಪ್ ಎಲ್ಲ ಇತ್ತು. ಅಂದರೆ ಜಾಸ್ತಿ ಜನ ಇರಲಿಲ್ಲ, ಒಂದು 7-8 ಜನದ ಗುಂಪು ಅವನಲ್ಲಿತ್ತು. ಅವನು ಚೀಟಿಂಗು ಮಾಡ್ತಿದ್ದ, ಅದಾದಮೇಲೆ ರೌಡಿಸಮ್ಗಳು ಮಾಡ್ತಿದ್ದ, ಎಲ್ಲ ಥರವಾದಂಥ ಚಟುವಟಿಕೆನೂ ಮತ್ತು ಎಕ್ಸ್ಟಾರ್ಷನ್ ಮಾಡ್ತಿದ್ದ, ಎಲ್ಲ ಥರವಾದಂಥದ್ದು ಮುಬಾರಕ್ಕಲ್ಲಿ ಇತ್ತದು. ಮುಬಾರಕ್ ರಹೀಂ ಅಲಿ ಮರ್ಡರ್ ಮಾಡಿಬಿಟ್ಟಾದ್ಮೇಲೆ ಇವ್ನು ಸುಮ್ಮನೆ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ರಹೀಮ್ ಯಾಕೆ ನನ್ನನ್ನು ಹೊಡಿಬೇಕಾಯ್ತು ಅವನು, ಅವ್ನು ತಾಕತ್ತಿದ್ರೆ ನನ್ನನ್ನು ಸಾಯಿಸ್ಬೇಕಾಯ್ತು, ನನ್ನ ತಮ್ಮನ್ನು ಸಾಯಿಸ್ಬಿಟ್ನಲ್ಲ.
ಹ್ಞೂ
That is his policy is also correct.
ಹ್ಞೂ
ನನ್ನನ್ನು ಸಾಯಿಸ್ಬೇಕಾದ್ರೆ ನನ್ನ ತಮ್ಮನ ಆಯಿತು, ನಮ್ಮ ತಮ್ಮ ಕೂಗಾಡ್ತಾನೆ, ನಮ್ಮ ಮನೆಗೆ ಹೋಗೋರು ಇವರು, ಮನೆಗೆ ಹೋಗ್ಬಿಟ್ಟಾದ್ಮೇಲೆ ಯಾರ್ಯಾರ್ದೋ ಮನೆಗೆ ಹೋಗ್ಬಿಟ್ಟು ನುಗ್ಬಿಟ್ಟು ಹೊಡೆದ್ಬಿಡೋದಲ್ಲ ರೌಡಿಗಳು. ಅವನಿಗೇನು ಯಾರು ಎದುರಾಗಿರ್ತಾನೋ, ಅವ್ನಿಗೇನು ತೊಂದರೆ ಮಾಡ್ತಾ ಇದ್ದಾನೋ ಅವ್ರವ್ರು ಹೊಡೆದಾಡ್ಕೊಂಡು ಹೆಂಗಾರ ಸತ್ಕೊಂಡು ಹೋಗಿ, ಒಬ್ಬ ಅಮಾಯಕಂಗ ಮೇಲೆ ಹೋಗ್ಬಿಟ್ಟು ನುಗ್ಗಿ ಅವನಿಗೆ ಕೊಂದಾಕ್ಬಿಡುವಂಥದ್ದು ಅದು ತೀರಾ ಅನಾಗರಿಕ, ಅದು ಸರಿ ಇಲ್ಲ. ಅದು ಮನುಷ್ಯತ್ವನೇ ಅಲ್ಲ ಅದು. ರಹೀಮ್ ಅಲಿನ ಇವನು ಇನ್ಸ್ಟೆಡ್ ಆಫ್ this fellow ಅವನು ಕೊಂದ್ಬಿಡ್ತೀವಿ ಅಂತ ಹೇಳಿದ್ರೆ ಇವ್ರು ಅಮಾತ್ಯರು, ಇವರು ರಾಕ್ಷಸರವರು, ಮನುಷ್ಯರುಗಳಲ್ಲ ಇವರು. ಆ ಇದರಲ್ಲಿ ಇವನೇನು ಮುಬಾರಕ್ಕು ಅನ್ಕೋತಾ ಇದ್ನೋ, ನಾನು ಏನಾದರೂ ಮಾಡಿ ಇವ್ನು ಮುಗಿಸ್ಬೇಕಲ್ಲ ಉಮಾಶಂಕರ್, ನಂಗೆ ಈ ಕತೆ ಮಾಡ್ಬಿಟ್ನಲ್ಲ ಅವನು, ಹಾಗೆ ಈಗ ನನ್ನನ್ನು ತಮ್ಮನ್ನ ಈ ಥರ ಮಾಡ್ಬಿಟ್ನಲ್ಲ, ತಾಯಿ ಎದುರುಗಡೆನೆ ಕತ್ತರಿಸಾಕ್ಬಿಟ್ರಲ್ಲ.
ತಾಯಿ ಎದುರುಗಡೆ ಮಾಡ.
ಹೌದೌದು, ತಾಯಿಗೆಲ್ಲ ಪಾಪ ಇಲ್ಲೆಲ್ಲ ಒಂದೊಂದು ಚೂರು ತಳ್ಳಿ ಅವಳಿಗೂ ಏಟ್ ಬಿದ್ದಾಗಿದೆ, ಅಡ್ಡ ನುಗ್ಗಿದಾಗ ಹಿಂಗೆಲ್ಲ ಆಗಿದೆ.
ಓಹೋ.
ಅದೆಲ್ಲ ಯಾವುದೇ ತಾಯಿಗೆ ಇದು ಅದು ನೋವದು, ಅದು ಆ ಶಾಪ ದೇವರಾಣೆ ಅದು ನನ್ನ ಲೆಕ್ಕದಲ್ಲಿ ಈ ಭೂಮಿಲೇ ತೀರೋಗ್ಬಿಡ್ತದೆ. ಹಂಗೆಲ್ಲ ಮಾಡಬಾರ್ದು ಯಾವತ್ತು. ಹೆಂಡ್ತಿ ಮುಂದೆ, ತಾಯಿ ಮಕ್ಕಳ ಮುಂದೆ, ತಾಯಿರ ಮುಂದೆ ಹಂಗೆಲ್ಲ ಮಾಡುವಂಥದ್ದು ಇರ್ತದಲ್ಲ, ಅವರು ಮನುಷ್ಯರೇ ಅಲ್ಲ ಅವರು. ಆ್ಯಕ್ಚುಲಿ ಅವರು ಮನುಷ್ಯರುಗಳು ಆಗಿ ಏನೋ ಅಚಾನಕ್ಕಾಗಿ ಹುಟ್ಬಿಟ್ಟಿರ್ತಾರೆ ಅವರು, ಬಟ್ ಬೇರೆ ಯಾವುದೋ ಒಂದು ಇದವರು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅದಾದಮೇಲೆ ಅವ್ನು ಸುಮ್ಮನೆ ಕೂತ್ಕೊಳ್ಳಲ್ಲ. ಅದಾದಮೇಲೆ ಏನು ಮಾಡ್ತಾನೆ, ಅವನ ಜೊತೆನಲ್ಲಿ ಒಬ್ಬ ಮುರುಘಾ ಅಂತ ಇರ್ತಾನೆ. Is a very strong fellow. ಯಾರಿಗೆ? ಮುಬಾರಕ್ ಅಲಿಗೆ.
ಮುಬಾರಕ್ ಅಲಿ.
ಅವನು, ಅಣ್ಣ ನೀನು ಭಾಳ ವೇದನೆ ಮಾಡ್ತಾ ಇದೀಯ ಅಣ್ಣ, ನೀನು ನಿನಗೆ ಏನಾದರೂ ಮಾಡಿ ನಾನು ಹೊಡಿತೀನಣ್ಣ, ಬಿಡಲ್ಲ ಅವನಿಗೆ, ರವಿ ಇವನಿಗೆ ಉಮಾಶಂಕರ್ಗೆ ಇದು ಅನ್ಯಾಯ ಮಾಡಿದಾನ ಅವನು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಅವನು ಹೇಳ್ತಾನೆ ಜೈಲಲ್ಲಿ.
ಉಮಾಶಂಕರ್. ಹ್ಞೂ
ಅವನು ಜೈಲಲ್ಲಿ ಇರ್ತಾನೆ, ಇವನು ಜೈಲಲ್ಲೇ ಇರ್ತಾನೆ ಮುಬಾರಕ್ಕುವೆ.
ಇವನು ಜೈಲಲ್ಲಿ ಇರ್ತಾನೆ, ಮುಬಾರಕ್ ಜೈಲಲ್ಲಿ.
ಆಮೇಲೆ ಏನು ಮಾಡ್ತಾನೆ, ಇವನನ್ನು ಬಿಟ್ಟು ಆಚೆ ಬೇಲೆಯಲ್ಲಿ ಕಳಿಸ್ಕೊಡ್ತಾನೆ ಮುರುಗನ್ಗೆ.
ಯಾರು? ಮುರುಗನ್ಗೆ. ಹ್ಞೂ.
ಹೋಗ್ಬಿಟ್ಟು ಮುರುಘ ಎಲ್ಲ ಸ್ಟಡಿ ಮಾಡ್ತಾನೆ. ಏನಷ್ಟೊತ್ತಿಗಾಗಲೇ ಅವನೇನು ಎಲ್ಲ ಏರಿಯಾಗಳಲ್ಲೆಲ್ಲ ಬಟ್ ಪುಸ್ತಕ ಹಂಚೋದು, ಆಗಲೇ ಎಲ್ಲ ಬಿಳಿ ವೈಟ್ ಆ್ಯಂಡ್ ವೈಟು, ಉಮಾಶಂಕರ, ಆ ರುದ್ರಪ್ಪ ಗಾರ್ಡನು, ಆ ಭಾಗ ಸ್ಲಮ್ಗಳೆಲ್ಲ, ಈಜಿಪುರ ಸ್ಲಮ್ಮು, ಅಲ್ಲೆಲ್ಲ ಎಲ್ಲ white and white, white ಚಪ್ಪಲಿ, white shirt, white pants, hi hello ಅಂತ ಹಿಂಗೆ ಫೋಟೋ ಹಿಂಗೆ ಹಾಕೋದು, ಒಂದು ಕೈ ಎತ್ತಿ ಹಿಂಗೆ ನಾನಿದ್ದೀನಿ ಲೀಡ್ರು ಈ ಥರ ಹಲೋ ಬಾಯ್ ಬಾಯ್ ಸಾಯ್ ಟಾಟಾ ತೋರಿಸೋದು, ಅವೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಅವನಾಗಲೇ ಅವನು.
ಯಾರು? ಉಮಾಶಂಕರ. ಓಹೋ, ಓಕೆ ಓಕೆ. ಹ್ಞೂ.
ಆಮೇಲೆ ಇದು ಮಾಡೋದು, ಸ್ಕೂಲ್ಗಳಿಗೆ ಪುಸ್ತಕಗಳು, ಬ್ಯಾಗ್ಗಳು ಇವೆಲ್ಲ ಪ್ರಾರಂಭ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಕೂತ್ಕೊಂಡಿದ್ದ.
ಪುಸ್ತಕಗಳನ್ನ ಕೊಡು. ಹ್ಞೂ.
ಒಂದಷ್ಟು ದುಡ್ಡೆಲ್ಲ ಡಿಡಿದೆಲ್ಲ ಡೂಪ್ಲಿಕೇಟ್ ಡಿಡಿಗಳದು ಎಲ್ಲ ಒಂದು ಸ್ವಲ್ಪ ದುಡ್ಡೆಲ್ಲ ಇತ್ತು. ಒಂದಷ್ಟು gang ಕಟ್ಕೊಂಡು ಅಲ್ಲಿ ನಮ್ಮ ಲಕ್ಷ್ಮಣ ನಗರ ನಾಯಿ ಜೋಪಡಿ, ಲಕ್ಷ್ಮಣ ನಗರ, ರಾಜೇಂದ್ರ ನಗರ ಅಂತ ನಾನು ಹೇಳಿದ್ನಲ್ಲ, ಅದು ಅಡ್ಜಸೆಂಟ್ ಏರಿಯಾನೇ ಅಲ್ಲಿಗದು, ಯಾವುದು ರುದ್ರಪ್ಪ ಗಾರ್ಡನು. ಅಲ್ಲಿಂದ ಪಾಸಾಗಿ ಹಿಂಗೆ ಬಂತು ಅಂತ ಅಲ್ಲೊಂದು ಬುಚರಿ ಇದೆ ಆರ್ಮಿದು ಇರೋದು, ಅಂದರೆ ಮಾಂಸ ಕಡಿಯುವಂಥದ್ದು. ಅಲ್ಲಿ ತಿರ್ಕೊಂಡು ಹಿಂಗೆ ಹೋದರೆ ಇನ್ಫೆಂಟ್ ಜೀಸಸ್ ಚರ್ಚ್ಗೆ ಸ್ಟ್ರೇಟಾಗಿ ಹೋಗ್ತದೆ. ಹಿಂಗೆ ಹಿಂಗೆ ಮೇಲಕ್ಕೆ ಬಂದರೆ ನಮ್ಮ ಇದಕ್ಕೆ ಇಂಡಿಯನ್ ಗ್ಯಾರೇಜ್ ಬರುತ್ತೆ, ನಮ್ಮ ಆರ್ಮಿ ಸಪ್ಲೈ ಕೋರ್ಸ್ ಇದು ASC ಬರುತ್ತಲ್ಲ, ಅಲ್ಲಿಗೆ ಬಂದು ಸೇರ್ಕೊಬಿಡ್ತದೆ ಅದು. ಆ ಜಂಕ್ಷನೇ ಕೆಳಗಡೆನೇ ಹಳೇದು ಅಲ್ಲಿ ವಿವೇಕನಗರ ಪೊಲೀಸ್ ಸ್ಟೇಷನ್ ಇತ್ತು, ಒಳಗಡೆ ಹೋಯ್ತು. ಆ ಭಾಗನೇ ಆ ಮೂಲೆ ಇದೆಯಲ್ಲ ಇನ್ಫೆಂಟ್ ಜೀಸಸ್ ಚರ್ಚ್ ಹಿಂಭಾಗ ಈ ಕಡೆ ಸೈಡು ಈಸ್ಟರ್ನ್ ಪಾರ್ಟ್, ಅದೆಲ್ಲ ಬಂದು ರುದ್ರಪ್ಪ ಗಾರ್ಡನು ಮತ್ತು ವಿವೇಕನಗರ ಫುಲ್ ಹಳೇ ಜಮಾನ ಕಾಲದ್ದು. ಅಲ್ಲೆಲ್ಲ ಕೆಲವು ವರ್ಷ ಎಲ್ಲ ಈಗಲೂ ನಮ್ಮ ಮಿಲ್ಟ್ರಿ ಕಾಂಪೌಂಡಲ್ಲಿ ಮಿಲ್ಟ್ರಿದೆಲ್ಲ ಕ್ವಾರ್ಟರ್ಸ್ಗಳೆಲ್ಲ ಬರ್ತಾವೆ ರಸ್ತೆನಲ್ಲಿ ಪೂರ್ತಿ.
ಓಕೆ ಓಕೆ.
ಅಲ್ಲಿ ಇವನು ಆ ಭಾಗದಲ್ಲಿ ಒಂದು ಸ್ವಲ್ಪ ಬಲಾಢ್ಯ ಆದ ಪೂರ್ತಿ. ಆವಾಗ ಇವನು ಹೋಗ್ಬಿಟ್ಟಾದ್ಮೇಲೆ ಎಲ್ಲ ನೋಡ್ದ, ಹಿಂಗೆ ಏನು ಕತೆ ಇವನು ಮುರುಘ ಏನು ಮಾಡ್ತಾವನೆ, ಏನು ಸಮಾಚಾರ, ಹೆಂಗಿದೆ ಇವನ ಕತೆ, ನಾನು ಹಾಕ್ಬೋದಾ ಹೊಡಿಬೋದಾ, ಹೆಂಗೆ ಹೆಂಗೆ ಯಾರ್ಯಾರ ಜೊತೆ ಸೇರ್ತಾನೆ ಅಂದ್ಬಿಟ್ಟು ಅಂತ ಈಚೆ ಅದು ಅವನಿಗೆ ಗೊತ್ತಾಗ್ಬಿಡ್ತು, ಉಮಾಶಂಕರ್ಗೆ ಗೊತ್ತಾಗೋಯ್ತು.
ಮುರುಘ. ಹ್ಞೂ ಹ್ಞೂ. ಉಮಾಶಂಕರ್ ಗೊತ್ತಾಗ್ಬಿಡು. ಹ್ಞೂ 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 ಹ್ಞೂ.
ಓಹೋ, ನನ್ನ ಮಗ ಮುರುಘ ಬಂದವನೇ, ಮುರುಘ ಡೀಲ್ ತಗೊಂಡು ಬಂದಿರತಕ್ಕಂಥದ್ದು ವಿಚಾರ ಗೊತ್ತಾಗ್ಬಿಡ್ತು.
ಓ.
ಇವನು ಅಲರ್ಟ್ ಆಗ್ಬಿಟ್ಟ.
ಮುರುಘಾನು ರೌಡಿ ಶೀಟ್ರೆ ಅವನು. ಹ್ಞೂ ಹ್ಞೂ
ಹಾಂ, ಮುರುಘಾನು ರೌಡಿ ಶೀಟ್ರೆ. ಏನ ಹಿಂಗಾರ ಮುರುಗನ್ ಎಗಸ್ಲಿಲ್ಲ ಅಂದ್ರೆ ನನ್ನ ಕತೆ ಮುಗಿಸ್ಬಿಡ್ತಾನೆ ಇವನು ಅಂತೇಳಿ ಇವನು ಕೌಂಟ್ರ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾ ಇದ್ದ. ಅಂದರೆ ಇಷ್ಟು ಬೇಗ ನಾನು ಹೊಡೆದು ಬಿಡ್ತಾನೆ, ಧೈರ್ಯ ಇದೆ ಅವನಿಗೆ ಅಂದ್ಕೊಂಡಿರಲಿಲ್ಲ ಅವನು. ಬಟ್ ಇವನು ಬಂದವನೇ, ಇವನೇನೋ ಪ್ಲ್ಯಾನ್ ಮಾಡ್ತಾನೆ, ಹುಡುಗರುಗಳು ಗುಂಪು ಕಟ್ತಾವನೆ ಅದು ಇದು ಅಂತ ಹೇಳಿದಾಗ ಇವ್ನು ಮೆಸೇಜ್ ಬರ್ತಾಯಿತ್ತು, ಅಣ್ಣ ಏನೋ ಫೀಲ್ಡಿಂಗು ಮಾಡೋ ಥರ ಇದೆ, ಏನೋ ಹಾಗೆ ಹೀಗೆ ಅಂತೇಳಿ ಅಂತ. ನನ್ನ ಮಕ್ಳಿಗೆ ಅದೇ ಜಾತಿ ಅಲ್ವಾ, ಸ್ಮೆಲ್ಟ್ ಮಾಡಿಬಿಡ್ತಾರೆ.
ಕರೆಕ್ಟು.
ಹ್ಞೂ, ವಾಚ್ ಮಾಡೋದು, ಆಮೇಲೆ ಎಲ್ಲೆಲ್ಲಿ ಓಡಾಡೋದು, ಮಾತುಕತೆ, ಹೆಂಗೋ ಒಂದು ವಿಚಾರಗಳು ಮುಟ್ಬಿಡ್ತದೆ ಅವ್ರಿಗೆ. ಅದರ ತಲೆಯಲ್ಲಿ ಇವನಿಗೆ ಗೊತ್ತಾಗ್ಬಿಡ್ತದೆ ಉಮಾಶಂಕರ್ಗೆ. ಆಮೇಲೆ ಆ ಪಳ್ಳಿ ಅಂತಿರ್ತಾನೆ, ಪಳನಿ ಅಂದ್ಬಿಟ್ಟು ಅಂತ, ಅವನು ಶಾಂತಿನಗರದವನು, ಅಲ್ಲೇ ಅವನು, ಅಲ್ಲಿ ಅವನೇ ಪಕ್ಕದಲ್ಲೇ, ಅದು ಅದೇ ಅದೇ ಜಾಗನೇ, ಈಜಿಪುರ ಸ್ಲಮ್ಮು.
ಪಳ್ಳಿ. ಹ್ಞೂ ಹ್ಞೂ ಅವನು ರೌಡಿನೇ.
ಅವನು ನಮ್ಮ ಫುಟ್ಬಾಲ್ ಸ್ಟೇಡಿಯಂ ಬರುತ್ತೆ ನೋಡಿ, ಫುಟ್ಬಾಲ್ ಸ್ಟೇಡಿಯಂ ಬರುತ್ತಲ್ಲ ಶಾಂತಿನಗರ, ಅಲ್ಲ ಆ ಫುಟ್ಬಾಲ್ ಸ್ಟೇಡಿಯಂ ಅಲ್ಲಿ ಬರುತ್ತೆ ನೋಡಿ, ನಮ್ಮ ಶಾಂತಿನಗರಲ್ಲಿ ಬರುತ್ತಲ್ಲ,
ಹಾಂ ಹೌದು, ಹೊಂಬೇಗೌಡ ನಗರ. ಹಾಂ ಓಕೆ ಓಕೆ, ಗೊತ್ತಾಯ್ತು ಬಿಡಿ. ಅಲ್ಲಿ ಫುಟ್ಬಾಲ್ ನಮ್ಮ TV9 office ಎದುರುಗಡೆನೆ.
ಹೊಸ್ಮೇಟ್ ಹಾಸ್ಪಿಟ್ಲ್ ಬರುತ್ತೆ ನೋಡಿ, ಹಾಕಿ ಸ್ಟೇಡಿಯಮಿಂದ ಈ ಕಡೆ side, ಅಲ್ಲಿ ಬರುತ್ತೆ ನೋಡಿ ಅದು. ಆ ಫುಟ್ಬಾಲ್ ಸ್ಟೇಡಿಯಮ್ ಆ ಭಾಗದಲ್ಲಿ ಆ ಕಡೆ ಸೈಡ್ ಚರ್ಚ್ಗಳೆಲ್ಲ ಬರ್ತದೆ ನೋಡಿ, ಆ ಕಡೆ ಬ್ರಿಗೇಡ್ ರೋಡು, ಈ ಕಡೆ ಈ ರೋಡು ಮಧ್ಯದಲ್ಲಿ ಬರ್ತದೆ ನೋಡಿ, ಅಲ್ಲಿ ಪಳ್ಳಿ ಇದ್ದಿದ್ದು. ಅವನು ಬಲಾಢ್ಯ, ಬಲೆ, ಅವನು ರೌಡಿನೇ ಪಂಟ್ರು.
ಅವನು ಬರೋಡಿ,
ಅವನನ್ನು ಸ್ನೇಹ ಬೆಳೆಸ್ಕೊತಾನೆ ಇವನು ಮುರುಘಾ. ಇವರೆಲ್ಲ ಮೊದಲು ಮುಬಾರಕ್ಕು ಇವರೆಲ್ಲ ಭಾಳ ಕ್ಲೋಸ್ ಫ್ರೆಂಡ್ಸ್ಗಳವ್ರಿಗೆ. ಆಮೇಲೆ ಇವನಿಗೆ ಒಳ್ಳೆ ಪಡೆ, ಪಂಟ್ರು ಪಡೆಗಳಿದೆ, ಅಂದರೆ ಒಳ್ಳೆ ಹುಡುಗರುಗಳು, ಗ್ಯಾಂಗ್ಸ್ಟರ್ಸ್ಗಳು ಇದೆಲ್ಲ. ಇವನು ರೌಡಿ ಚಟುವಟಿಕೆನೇ, ರೌಡಿ ಗ್ಯಾಂಗ್ ಇವನುವೇ ಪಳ್ಳಿ ಎಲ್ಲ ಬಿಟ್ಬಿಟ್ಟು ಒಂದು ಸ್ವಲ್ಪ ಇದ್ದ.
ಪಳ್ಳಿ ಕೂಡ.
ಇವನನ್ನು ಹೋಗಿ ಸಾಥ್ ತಗೋತಾನೆ ಪಳ್ಳಿಗೆ, ನೋಡಿ ಹಿಂಗಿದೆ ಈ ಥರ ನನ್ನ ಮಗನ ಭಾಳ ಆಗೋಗ್ಬಿಡ್ತೀವಿ ಇವನು ಹಿಂಗೆ ಈ ಥರ ಮಾಡ್ಬಿಟ್ಟ, ಏನಾದರೂ ಮಾಡಿ ನನ್ನ ಮಗನ ನಾವು ಉಮಾಶಂಕರ್ ನಾವು ಎಗರಿಸ್ಬೇಕು, ನಿಮ್ಮ ಹುಡುಗರುಗಳು ಯಾರಾದರೂ ಒಂದು ಸ್ವಲ್ಪ, ಯಾಕೆಂದರೆ ಭಾಳ ಗಟ್ಟಿಗಿರಬೇಕು, ಸುಮ್ಮನೆ ಹಂಗೆಲ್ಲ ನುಗ್ಗಿ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಆಯಿತು ನನ್ನ ಮಗಂದು ಅವ್ನಿಗೆ ಅನ್ನಿಸ್ತದೆ, ಇವನು ಅನ್ಯಾಯ ಮಾಡ್ದ ಅಂತ ಪಳ್ಳಿಗೆ ಅನ್ನಿಸಿರ್ತದೆ.
ಓಕೆ. ಹ್ಞೂ
ಇವನು ಅವ್ನು ನೋಡಿಕ್ ಹೋಗಿ ಇವ್ನು ಹೊಡೆದಿದ್ದಾನಲ್ಲ ಅಂತ ಅಂದ್ಬಿಟ್ಟು ಇವನಿಗೂ ಅನ್ನಿಸ್ತು, ಅವ್ನು ಮಾಡ್ತಾ ಇರೋದು ಸರಿ ಅಂತಲೂ ಮುರುಘಾ ತಗೊಂಡಿರೋ ಡಿಸಿಷನ್ನು ಮತ್ತು ಅವ್ನು ತೊಗೊಂಡಿರೋದು ಸರಿ ಅಂತ ಅನ್ನೋ ಕಾಣಿಸ್ತದೆ ಅವನಿಗೆ.
ತಮ್ಮನ ಕೊಡ್ಬಿಟ್ಟಿದ್ದ.
ಅವನೇನು ಮಾಡ್ತಾನೆ, ಆಯಿತು ಅಂದ್ಬಿಟ್ಟು ಅಂತ ಮರಳಿ ಸಪೋರ್ಟ್ ಮಾಡಿಬಿಟ್ಟು, ಆಯಿತು ಹುಡುಗರನ್ನ ನಾನು ಕೊಡ್ತೀನಿ ಒಳ್ಳೆ ಹುಡುಗರುಗಳಿಗೆ. ಬಟ್ ಇವನು ಹೇಳ್ತಾನೆ, ಭಾಳ ತುಂಬ ಕಾನ್ಫಿಡೆನ್ಷಿಯಲ್ ಆಗಿರಬೇಕು, ಸುಮ್ಮನೆ ಯಾರನ್ನ ಕಳಿಸ್ಬಿಟ್ಟು 1-2 ದಿವಸ ಬರ್ತಾರೆ, 3 ದಿವಸ ಹೊಟ್ಟೋಗ್ಬಿಡ್ತಾರೆ, ಆಮೇಲೆ ಯಾರ್ಯಾರಿಗೂ ಹೇಳ್ಕೊತಾರೆ ನಾವು ಉಮಾಶಂಕರ್ನ ಹೊಡಿಕೆ ಓಡಾಡ್ತಾ ಇದ್ದೀವಿ ಹಾಗೆ ಹೀಗೆ ಅಂತೇಳಿ ನಿಂತು ನಿಂತ ಕಡೆ ಎಲ್ಲ ಹೇಳ್ಕೊಬಿಟ್ಟು ಆಮೇಲೆ ನಮ್ಗೆ ಹಾಕ್ಬಿಡ್ತಾರೆ ಅವರು. ಯಾವ ಕಾರಣಕ್ಕೂ ಆ ಥರ ಹುಡುಗರುಗಳು ನಮ್ಮ ಜೊತೇಲಿ ಇದ್ದೀವಿ ಅಂದರೆ ಕೊನೆ ಕೆಲಸ ಮುಗಿವರೆಗೂ ಯಾರಿಗೆ ಏನು ಮಾಡ್ತಾಯಿದ್ದೀವಿ ಅಂತ ತಿಳಿಸ್ಬಾರ್ದು ಅನ್ನೋ ಥರ ಅವ್ನಿಗೆ ಹೇಳ್ಬಿಟ್ಟು ಬಂದಿರ್ತಾನೆ. ಅದಾದಮೇಲೆ 15 ದಿವಸ ಆದಮೇಲೆ ಒಂದು 3 ಹುಡುಗರು ಕಳಿಸ್ತಾನೆ ಅವನು ಆ ಹುಡುಗರುಗಳಿಗೆ.
ಹ್ಞೂ ಪಳ್ಳಿ ಪಳ್ಳಿ. ಹ್ಞೂ
ಪಳನಿ ಆಯ್ತು ಹೋಗಿ ನೀವು ಇವನ ಜೊತೆಯಲ್ಲಿರಿ, ಉಮಾಶಂಕರನ ಜೊತೆ, ಸಾರಿ ಮುರುಗನ್ ಜೊತೆ ಇರಿ ಅಂತ ಹೇಳ್ಬಿಟ್ಟು ಅಂತ ಮುರುಘಾ ಒಂದು ಹುಡುಗರುಗಳಿಗೆ ಒಂದು ಟೂ ವೀಲರ್ಗಳೆಲ್ಲ ಹೆಂಗೆ ಹೆಂಗೋ ಅರೇಂಜ್ ಮಾಡ್ತಾನೆ, ಅವ್ರಿಗೆ ಪೆಟ್ರೋಲ್ಗಳು ಕಾಸು ಕೊಡೋದು, ಆಮೇಲೆ ಇಂಥ ಕಡೆ ಬನ್ನಿ ಅಂತ ಹೇಳಿದ್ರೆ ಗಾಡೀಲಿ ಕೂತ್ಕೊಳ್ಳೋದು ಒಂದು ಕಡೆ, ಇದೆಲ್ಲ ನಡೀತಾ ಇರ್ತದೆ.
ಮುರುಗನ್ ಜೊತೆಗೆ.
ಈ ವಿಚಾರ ಆಗಲೇ ನನ್ನ ಮಗನಿಗೆ ಹಿಂಗೆ ಟೂ ವೀಲರ್ಗಳು ಕೊಡಿಸಿದ್ದಾನೆ, ಯಾರ್ಯಾರಿಗೂ ಓಡಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಆಗಲೇ ಉಮಾಶಂಕರ್ಗೆ ಗೊತ್ತಾಗ್ತದೆ.
ಓ ಅವಂದು.
ಅಲ್ಲಿ ಸಮಸ್ಯೆ ಏನು ಅಂತಂದರೆ, ಅದು ಜೋಪಡಿಗಳು ಹೆಂಗೆ ಅಂದರೆ ಸ್ವಲ್ಪ ಸಿಮೆಂಟ್ ಮನೆಗಳಿರ್ತಕ್ಕಂಥವು, ಸಿಮೆಂಚು ಹಂಚು ಆ ಥರ, ತೀರಾ ಗಿಜಿ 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 ಎಲ್ಲ ಅದು ಒಂದು ಸ್ವಲ್ಪ ಮಧ್ಯ ಮಧ್ಯೆ ಬೇರೆ ಬೇರೆ ಜನನೂ ಅಲ್ಲಿ ವಾಸ ಮಾಡ್ತಾವ್ರೆ.
ಓಕೆ ಓಕೆ. ಹ್ಞೂ
ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಕಷ್ಟಪಟ್ಟು ಜೀವನ ಮಾಡ್ತಾರೆ ನೋಡಿ ಬೆಳಗ್ಗೆ ಇದ್ದರೆ, ಅಂಥವ್ರ ಜನಸಂಖ್ಯೆನೂ ಜಾಸ್ತಿ ಇದೆ ಅಲ್ಲಿ.
ಹ್ಞೂ ಹ್ಞೂ
ತೀರಾ ಕೆಲಸ ಇಲ್ಲದೆ ಬರೀ ಅದು ಇದು ಬರೀ ಕೆಲಸ ಮಾಡ್ಕೊಂಡು ದಾಟಿಪೋಟಿ ಮಾಡಿಕೊಂಡು ಕಳ್ತನ ಅದು ಇದು ಏನೋ ಮಾಡಿಕೊಂಡು ಅಲ್ಲ, ಬೆಳಗ್ಗೆ ಎದ್ದ ಅಂದರೆ ಅಲ್ಲಿ ಇಲ್ಲಿ ಅವ್ರ ಮನೆಗೆ ಹೋಗು, ಅಲ್ಲಿ ಕೆಲಸ ಮಾಡು, ಮಿಲ್ಟ್ರಿ ಕಾಂಪೌಂಡ್ ಇದಾವಲ್ಲ ಸಿಕ್ಕಾಬಟ್ಟೆ ಅಲ್ಲಿ ಕೆಲಸಗಳು ಸಿಗ್ತಾವೆ ಇವ್ರಿಗೆ, ಅದು ಮಾಡ್ಕೊಂಡು ಪಾಪ ಸಣ್ಣ ಸಣ್ಣ ಮನೆಗಳು ಅಂಥ ಒಳ್ಳೆ ಜೀವನ ಮಾಡ್ಕೊಂಡಿರ್ತಕ್ಕಂಥವ್ರು ರುದ್ರ ಕಾಂಪೌಂಡಲ್ಲಿ ಜಾಸ್ತಿ ಇದ್ದಾರೆ.
ರುದ್ರಪ್ಪ ಕಾಂಪೌಂಡ.
ರುದ್ರಪ್ಪ ಕಾಂಪೌಂಡ್ ಅಂತ ಒಂದಷ್ಟು ಅಗಲ ಅದು ಬರುತ್ತದು.
ಹ್ಞೂ ಹ್ಞೂ
ಒಳ್ಳೆ ಜನ ವಾಸ ಮಾಡ್ತಕ್ಕಂಥವ್ರು, ಅವ್ರ ಕೆಲಸ ಉಂಟು ಅವರುಂಟು. ಅವ್ರಿಗೆ ಇದೆಲ್ಲ ಭಾಳ ದೂರ ಬಂದ್ಬಿಟ್ಟವ್ರು ಈ ರೌಡಿಸಮು ಇವು ಅದರಿಂದ ಎಲ್ಲ ಆಚೆ ಬಂದ್ಬಿಟ್ಟವ್ರೆ. ರಾಮಾಯಣ ಬೇಡಪ್ಪ ಇದು ಭಾಳ ವರ್ಷದಿಂದ ನೋಡಿದಾರಲ್ಲ ಅದನ್ನೆಲ್ಲನೂ. ಮಕ್ಕಳುಗಳೆಲ್ಲ ಎಲ್ಲೆಲ್ಲೋ ಸ್ಕೂಲ್ಗಳಿಗೆ ಹಾಕ್ಬಿಟ್ಟವ್ರೆ, ಕಾಲೇಜು ಅದು ಇದು. ಮನೆಗಳು ಮಾತ್ರ ಬಿಟ್ಕೊಟ್ಟಿಲ್ಲ, ಚಿಕ್ಕ ಚಿಕ್ಕವು ಬಿಟ್ಕೊಟ್ಬಿಟ್ರು ಹೋಗ್ಬಿಟ್ರೆ ಆಗಲ್ಲ ಅಂದ್ಬಿಟ್ಟು ಅಲ್ಲೇ ವಾಸ ಮಾಡ್ಕೊಂಡವ್ರೆ. ಆದ್ದರಿಂದ ಯಾರೇ ಹೋದ್ರು ಏನೇ ಜೊತೆಲಿ ಎಲ್ಲೇ ಹೋದ್ರು ಮೂವ್ ಆದರೂ ಗೊತ್ತಾಗ್ಬಿಡ್ತದೆ ಅಲ್ಲಿ. ಆ ಕಾರಣಕ್ಕೆ ಇವ್ನು ಗೊತ್ತಾಗ್ಬಿಡ್ತಾ ಇತ್ತು. ಹಿಂಗೆ ಅಲರ್ಟ್ ಹಾಕ್ಕೊಂಡು ಅಲರ್ಟ್ ಹಾಕ್ಕೊಂಡು ಉಮಾಶಂಕರ್ ನಡ್ಕೊಂಡು ಹೋಗ್ತಾನೆ ಇರ್ತದೆ, ಮಾಡ್ತಾನೆ ಇರ್ತಾನೆ ಇವನು. ಕೌಂಟ್ರನ್ನ ಒಂದೆರಡು ಕಡೆ ನೋಡ್ತಾರೆ, ಫೀಲ್ಡಿಂಗ್ ಆಗ್ತಾನೆ, ಆಗಲ್ಲ, ಎರಡನೇ ಸಾರಿನೂ ಸಕ್ಸಸ್ ಆಗೋದಿಲ್ಲ, ನೋಡ್ತಾ ಇರ್ತಾನೆ. ಆಮೇಲೆ ಯಾರ ಜೊತೆ ಸೇರ್ತಾನೆ ಅಂತ ಪತ್ತೆ ಮಾಡ್ಕೋತಾನೆ ಇವನು ಮುರುಘ.
ಮುರುಘ. ಹ್ಞೂ ಹ್ಞೂ
ಹಾಂ, ಅವನು ಇಂಥ ಕಡೆಗೆ ರುದ್ರಪ್ಪ ಕಾಂಪೌಂಡಲ್ಲಿ ಇಂಥವ್ರ ಮನೆಗೆ, ಆ ಮನೆ ಒಂದು ಮಿಲ್ಟ್ರಿನಲ್ಲಿ ಕೆಲಸ ಮಾಡ್ತಾನೆ ಯಾರೋ ಒಬ್ಬ ಇದಾಗಿ ಡೈಲಿ ವೇಜಸ್ಸಲ್ಲಿ. ಅವನ ಮನೆ ಒಬ್ಬ ಮುರುಘ, ಇನ್ನೊಬ್ಬ ಏನೋ ಮುರುಘನೋ ಏನೋ ಅವನ ಹೆಸರುವೆ, ಅವನದು ಮನೆ ಅಂದರೆ ಸಿಮೆಂಚಿನ ಮನೆ ಅದು. ಆ ಮನೆಗೆ ಬರ್ತಾನೆ. ಆ ಮಿಸಸ್ ಇಲ್ಲ, ಎಲ್ಲೋ ಡೆಲಿವರಿ ಊರಿಗೆ ಕಳಿಸ್ಬಿಟ್ಟಿದ್ದಾನೆ ತಮಿಳ್ನಾಡಿಗೆ. ಇವನು ಒಬ್ಬನೇ ಇರ್ತಾನೆ. ಬಂದಾಗ ಅಲ್ಲಿ ಕೂತ್ಕೊಂಡು ಹುಡುಗರುಗಳೆಲ್ಲ ಅಲ್ಲಿ ತರಿಸ್ಕೊಂಡು ಊಟ ಗೀಟ ಮತ್ತು ಎಣ್ಣೆ ಗಿಣ್ಣೆ ತರಿಸ್ಕೊಳ್ಳೋದು ಎಲ್ಲ ಊಟ ಮಾಡಿಕೊಂಡು ಅಲ್ಲಿಂದ ಹೋಗುವಂಥದ್ದು. ಅಲ್ಲಿ ಬಂದು ಬಂದು ಆ ಮನೆಗೆ ಹೋಗ್ತಾನೆ, ಮುರುಗನ ಮನೆಗೆ ಬಂದು ಹೋಗ್ತಾವನೆ.
ಉಮಾಶಂಕರ ಮುರುಗನ್ ಮನೆಗೆ ಬರ್ತಾನೆ. ಇದು ಮುರುಘ ಗೊತ್ತಾಗುತ್ತೆ.
ಇದು ಮುರುಗನ್ ವಿಚಾರ ಗೊತ್ತಾಗ್ತದೆ.
ಮುರುಘ ಮುರುಘ, ಓಕೆ. ಇವನ್ ಮುರುಘ, ಅವನ್ ಮುರುಗನ್.
ಅವ್ನು ಮುರುಗನ್ ಗೊತ್ತಾಗ್ತದೆ. ಗೊತ್ತಾದ ತಕ್ಷಣವೇ ಹೆಂಗಪ್ಪ ಇವನ್ ಥರ ಒಂದೇ ಅಡ್ಡೆ ಅದು ಅಲ್ಲಿ. ಆಮೇಲೆ ಆ ಜನನ ಹೆಂಗೆ ಇಟ್ಕೊಬಿಟ್ಟವನು ಅವನು ಅಂದರೆ, ರುದ್ರಪ್ಪ ಎಲ್ಲ ಇವನಿಗೆ ಸಪೋರ್ಟ್ ಮಾಡ್ಬೇಕು ಆ ಥರ ಮಾಡಿ ಇಟ್ಕೊಬಿಟ್ಟವನು ಉಮಾಶಂಕರ.
ಓಹೋ ಹೋ. ಹ್ಞೂ
ಪ್ರತಿ ಒಂದು ಸಣ್ಣದು ಯಾರು ಬಂದರೂ ಅವ್ನಿಗೆ ಇನ್ಫಾರ್ಮೇಷನ್ ಹೋಗ್ಬಿಡ್ತದೆ, ಆ ಥರ ಇಟ್ಕೊಬಿಟ್ಟವನೆ. ಏನು ಮಾಡೋದಲ್ಲ, ಇಲ್ಲಿ ಹೆಂಗೆ ಹೋಗೋದು ನಾವು, ಹೋದರೆ ಈಚೆ ಬಿಡ್ತಾರ ಈ ಜನ, ಹೆಂಗೆ ಮಾಡೋದಲ್ಲ, ಕಷ್ಟ ಆಗ್ತದಲ್ಲ. ಅಡ್ಡ ಹಾಕ್ಬಿಟ್ರೆ ನುಗ್ಬಿಡ್ದಾಗ ನಾವು ಹೋದಾಗ ಎಲ್ಲ ಬಂದು ರಸ್ತೆನಲ್ಲಿ ಅಡ್ಡ ನುಗ್ಗಿಬಿಟ್ರೆ ನಾವು ಹೆಂಗೆ ಎಲ್ರಿಗೂ ಹೊಡಿಕಾಯ್ತದ, ಆಗಲ್ಲ, ಸಿಕ್ಕಾಕಬಿಟ್ರೆ ಏನು ಮಾಡೋದಲ್ಲ ಅಂತ ಯೋಚನೆ ಮಾಡಿ ಮಾಡಿ ಎಲ್ಲೂ ಸುಮಾರು ಕಡೆ ಹೋದರೂ ಎಲ್ಲೂ ಒಂಟಿ ಸಿಗಲ್ಲ ಅವನು.
ಓಕೆ
ಸುಮಾರು 2 ತಿಂಗಳು 3 ತಿಂಗಳು ಸತತವಾಗಿ ಆ ನನ್ನ ಮಕ್ಕಳು ಇವರು ಕಾಯ್ತಾರೆ.
ಓಕೆ.
ಉಮಾಶಂಕರ್ ಗ್ಯಾಂಗ್ನವರೂ ಮುರುಗನ್ ಕಡೆಯವ್ರು ಕಾಯ್ತಾವ್ರೆ. ಮುರುಗನು 3-4 ಕಡೆ ಎಸ್ಕೇಪ್ ಆಗ್ತಾನೆ, ತಪ್ಪಿಸ್ಕೊಡ್ತಾನೆ.
ಓ, ಇವನಿಗೂ ಒಳ್ಳೆ ಟ್ರೈ ಮಾಡ್ತಾ ಇದಾರೆ.
ಇವನಿಗೂ ಟ್ರೈ ಮಾಡ್ತಾವ್ರೆ, ಅದು ಇವನು ಗೊತ್ತಾಗ್ತಾ ಇರುವುದಿಲ್ಲ ಮುರುಗನ್ಗೆ.
ಯಾರಿಗೆ?
ಮುರುಗನ್ ಗೊತ್ತಾಗ್ತಾ ಇರೋದಿಲ್ಲ, ಉಮಾಶಂಕರ್ ಹುಡುಗರುಗಳು ಹೊಡಿಕೆ ಬೆನ್ನಿಗೆ ಬಿದ್ದಿದ್ದಾರೆ ಅಂತ ಮುರುಗನ್ಗೂ ಗೊತ್ತಿಲ್ಲ.
ಮುರುಘಾ ಗೊತ್ತಿಲ್ಲ.
ಅಲ್ಲಿ ಬ್ರಿಗೇಡ್ ರೋಡ್ ಹತ್ರ, ಬ್ರಿಗೇಡ್ ರೋಡಲ್ಲಿ ಇನ್ನೇನು ನುಗ್ಗಬೇಕು ಹೊಡಿಬೇಕು ಅಂತ ಅನ್ನುವಂಥ ಟೈಮಲ್ಲಿ ಆಚೆ ಬಂದು ಕಾರಲ್ಲಿ ಕೂತ್ಕೊಬಿಡ್ತಾನೆ ಅವನು ಮುರುಘಾ.
ಯಾರು? ಓಕೆ. ಹ್ಞೂ.
ಕವರ್ ಆಗ್ತಾರೆ, ಕವರ್ ಆಗಿ ಇನ್ನೇನು ಹೊಡಿಬೇಕು ನುಗ್ಗು ಆಚೆ ರೆಡಿಯಾಗಿದ್ದಾರೆ ಅನ್ನೋಷ್ಟೊತ್ತಿಗೆ ಅಲ್ಲ ಆಗಲ್ಲ, ಪಾಸ್ ಆಗ್ಬಿಡ್ತಾನೆ, ಮುಂದಕ್ಕೆ ಹೋಗ್ಬಿಡ್ತಾನೆ. ಅವ್ರದ್ದೇನು ಹೊಡೆದಾದ್ಮೇಲೆ ಮುಗಿಸ್ಬಿಡ್ಬೇಕು ಅವನ್ನ. ಅರ್ಧಂಬರ್ಧ ಏನಾರ ಬದುಕ್ಬಿಟ್ಟು ಇದು ಮಾಡಿದ್ರೆ ಮಾತ್ರ ಆಮೇಲೆ ಎಲ್ರಿಗೂ ಹೊಡೆದ್ಬಿಡ್ತಾನೆ ಅವನು. ಒಂಥರ ಫೆರೋಸಿಯಸ್ ಅವನು ಮುರುಘಾ.
ಮುರುಘಾ. ಓಕೆ
ಆ ಒಂದು ಇದರಲ್ಲಿದ್ದು 2-3 ಕಡೆ ಅವ್ರ ಕಡೆಯಿಂದನೂ ಇವನು ಎಸ್ಕೇಪ್ ಆಗ್ತಾನೆ.
ಓಕೆ ಓಕೆ. ಹ್ಞೂ
ಇವ್ರು ಹೆಂಗೆ ಎಸ್ಕೇಪ್ ಆಗ್ತಾ ಇದ್ದಾರೋ ಗೊತ್ತಿಲ್ದಂಗೆ ಅವರು ಇವನು ಹಿಂಗೆ ಎಸ್ಕೇಪ್ ಆಗ್ತಾನೆ. ಇದು ಮುರುಗಂಗೂ ಗೊತ್ತಾಗ್ತಾ ಇಲ್ಲ, ಆ ಕಡೆ ಅವನಿಗೆ ಉಮಾಶಂಕರಂಗೂ ಗೊತ್ತಾಗ್ತಾ ಇಲ್ಲ.
ಹ್ಞೂ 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 ಹ್ಞೂ.
ಒಟ್ಟಿನಲ್ಲಿ ಇಬ್ಬರು ಹೊಡಿಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ನಡೀತಾವ್ರೆ.
ಓಕೆ ಓಕೆ.
ಆಮೇಲೆ ಒಂದು ದಿವಸ 3 ತಿಂಗಳಾಗೋಗ್ಬಿಡ್ತದಲ್ಲ, ಮುಂದೆ ಏನಾರ ಆಗ್ಬಿಡ್ಲಿ, ದನ ಹಿಡ್ಕೊಬಿಟ್ಟು ಕೊಂದುಬಿಟ್ರೆ ಪರವಾಗಿಲ್ಲ, ನನ್ನ ಮಗಂದು ಬಂದರು ಎಲ್ಲ ಆಯಿತು, ಇನ್ಫಾರ್ಮೇಷನ್ ಕರೆಕ್ಟಾಗಿ ಒಳಗೆ ಹೋದರು ಎಲ್ಲ.
ಎಲ್ಲಿ ಬಂದರು ಸರ್?
ಅದ್ರ ಒಳಗಡೆಗೆ ಮನೆಗೆ, ಮುರುಗನ ಮನೆಗೆ ಎಲ್ಲ ಎಲ್ಲ ಇದೆಲ್ಲ ಐಟಮ್ ಎಲ್ಲ ತೊಗೊಂಡೋದ್ರು.
ಓಕೆ, ಅದೇ ಮನೆಗೆ. ಹಾಂ, ಮುರುಗನ್ ಮನೆ. ಮುರುಗನ್ ಮುರುಗನ್
ಒಳಗೆಲ್ಲ ಒಂದು 5-6 ಹುಡುಗರುಗಳಿದ್ರು, ಅವರು ಹೋದರು ಒಳಗಡೆಗೆ. ಅವನು ಒಬ್ಬ ಮಾತ್ರ ಆ ಕಡೆ ಒಬ್ಬ ಈ ಕಡೆ ಒಬ್ಬ ನಿಂತ್ಕೊಂಡ ಕಾಯ್ಕೊಂಡು, ಯಾರಾದರೂ ಬಂದರೆ ಇನ್ಫಾರ್ಮೇಷನ್ ಕೊಡಬೇಕಲ್ಲ ಅವ್ರನ್ನ. ಅವ್ರಿಗೆ ಇದೆಲ್ಲ ವಾಚ್ ಮಾಡಿಕೊಂಡ್ರು ಪಕ್ಕ ಕರೆಕ್ಟಾಗಿ. ಒಂದು 2, 2:30, 2 ಗಂಟೆನೇ ಮಧ್ಯಾಹ್ನ 2:30 ಎಲ್ಲ ಸುಮಾರು ಕೆಲ್ಸಕ್ಕೆ ಹೋಗಿರ್ತಾರೆ ಎಲ್ಲ ಆಲ್ಮೋಸ್ಟ್. ಆಗ ಸ್ಲಮ್ಗಳೆಲ್ಲ ಬಂದಿರಲ್ಲ. ಅದು ಕರೆಕ್ಟಾಗಿ ಬಂದಿದೆ. ಆ ಕಡೆ ಈ ಕಡೆ ಅವ್ರನ್ನ ಇಬ್ಬರು ಹಿಡ್ಕೊಂಡ್ರು, ಹಂಗೆ ಹಿಡ್ಕೊಂಡು ಹಂಗೆ ಎತ್ಕೊಂಡು ಹೋಗ್ಬಿಟ್ರು ಅವ್ರನ್ನ. ಇಬ್ಬಿಬ್ರು 4 ಜನ ಕಾಯ್ಕೊಂಡಿದ್ರಲ್ಲ ಅವ್ರನ್ನ.
ಹೊರಗಡೆ ಇರೋರ್ನ. ಹಾಂ, ಹೊರಗಡೆ ಇರೋರ್ನ. ಹ್ಞೂ.
ಇನ್ನು ಉಳಿದವ್ರು ಆ ಕಡೆಯಿಂದ ಈ ಕಡೆಯಿಂದ ನುಗ್ಗಿದ್ರು. ಒಳಗಡೆಗೆ ನುಗ್ಗಿ ಅವನ್ನ ಅವನು ಏನು ಎತ್ಕೊಳ್ಳೋಕ್ಕಾಗಬಾರ್ದು ಅವನು ಉಮಾಶಂಕರ. ಆ ಥರ ಅವನನ್ನು ಕೊಚ್ಚಿ ಹಾಡು ಚಿಂದಿ ಮಾಡಿ ಬಿಸಾಕ್ಬಿಟ್ಟಿದ್ರು ಒಳಗಡೆ ಮಾಡಿ. ಇವ್ರನ್ನ ಸತ್ತವನಿ ಅಂದಮೇಲೆ ಎಲ್ಲರನ್ನೂ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಖಾಲಿ. ಅಷ್ಟೊತ್ತಿಗೆ ಏನು ಮಾಡಿದರು, ಎಲ್ಲ ಮನೆಗಳು ಚಿಲ್ಕ ಯಾವ್ಯಾವ ಚಿಲ್ಕ ಹಾಕ್ಬೇಕು ನೋಡಿ, ಅವಕ್ಕೆಲ್ಲ ಈ ಥರ ಮಾಡಿಸ್ಕೊಂಡು ಬಂದಿದ್ದಾರೆ ಯು ಶೇಪ್ನ. ಆಚೆ ಬಂದ್ಬಿಡ್ತಾರೆ ಎಲ್ಲ ಅಂದ್ಬಿಟ್ಟು ಅಂತ. ಅಲ್ಲಿರೋ ಎಲ್ಲ ಮನೆಗಳಿಗೂ ಅಲ್ಲಿದ್ರಲ್ಲ ಹುಡುಗರುಗಳು ಚಕ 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 ಚಕನೆ ಒಳಗಡೆಯಿಂದ ಬಾಗ್ಲಾಕೊಂಡು ಈಚೆ ಬಂದ್ಬಿಡ್ತಾರೆ ಅಂತ ಆಚೆಗೆ ಲಾಕ್ ಹಾಕ್ಬಿಡೋದೆಲ್ಲ ಕಡ್ಡಿ ಅವಕ್ಕೆಲ್ಲ ಮಾಡಿಸ್ಕೊಂಡು ಬಂದಿದ್ದಾರೆ ಕಬ್ಬಿಣದವೆಲ್ಲನೂ ಮೊದಲೇ.
ಓಕೆ ಓಕೆ
ಅವರು ಎಲ್ಲ ಈಚೆ ಬರಬಾರ್ದು ಯಾರೂ ಕೂಗಾಟ ಆದ್ರೂ ಏನ್ಬಿಟ್ಟು ಅಂತ.
ಓಕೆ.
ಆಮೇಲೆ ನುಗ್ಬಿಟ್ಟು ವಾಡ್ದು ಇದು ಮಾಡಿ ಕೊನೆಗೆ ಅಲ್ಲಿ ಸುಮ್ಮನೆ ಇದ್ರ ಅವರು. ಅಲ್ಲಿ ರೈಮಲ್ಲಿ ಸುಟ್ಟಾಕಿದ್ರು ಗೊತ್ತಲ್ಲ ನಿಮಗೆ, ಮುಬಾರಕ್ ಇವನ್ನ ತಗೊಂಡೋಗ್ಬಿಟ್ಟು ಅಲ್ಲಿ ಸ್ಲಮ್ ಬೆಂಕಿನಲ್ಲಿ.
ಹಾಂ ಹಾಂ ಹಾಂ.
ಅದೇ ಥರನೇ ಆ ಒಳಗಡೆ ಬಂದು ಗ್ಯಾಸ್ ತಗೊಂಡೋದ್ರು ಒಳಗಡೆಗೆ, ಗ್ಯಾಸ್ ಆನ್ ಮಾಡಿದ್ರು ಒಳಗಡೆ ಫುಲ್ಲು 2 ಸಿಲಿಂಡ್ರನ್ನ ಫುಲ್ ಬಿಟ್ಟರು ಮಾಡಿದ್ರು. ಆಚೆ ಬರ್ಬೇಕಾದ್ರೆ ಹಿಂಗೆ ಬೆಂಕಿ ಇಟ್ಟರು.
ಓ
ಮನೆ ಫುಲ್ ಕಂಪ್ಲೀಟು ಹತ್ಕೊಂಡು ಉರಿದು ಇವರು ಎಲ್ಲ ಸುಟ್ಟೋಗಿದ್ದ ಅವನು ಒಳಗಡೆ. ಇಬ್ಬರು ಆ್ಯಕ್ಚುಲಿ ಬಂದು, ಅವನು ಮತ್ತೆ ಬಂಟು ಅಂತ ಇಬ್ಬರು ಹೊಡೆದಾಕಿದ್ರು ಒಳಗಡೆ. ಡಬಲ್ ಮರ್ಡ್ರದು ಬಂಟು ಅಂತ ಇಬ್ಬರು.
ಉಮಾಶಂಕರ್ ಮತ್ತು ಬಂಟು ಅಂತ. ಹಾಂ ಹಾಂ ಹಾಂ
ಅವನು ಪಟ್ಟಾ ಶಿಷ್ಯ, ಅವನೇ ಫೀಲ್ಡಿಂಗ್ ಮಾಡ್ತಿದ್ದ ಅವನು ಜಾಸ್ತಿ ಅವನಿಗೆ, ಮುರುಗನ್ಗೆ. ಅವನು ಅಲ್ಲೇ ಇದ್ದ. ಅವನು ಮುಗಿಸಿದ್ರು, ಇವ್ರನ್ನೆಲ್ಲ ಉಳಿದವ್ರನ್ನೆಲ್ಲ ಆಚೆ ಓಡಿಸ್ಬಿಟ್ರು.
ಓಕೆ.
ಅವ್ನ ಟೀಮ್ ಅವರೆಲ್ಲ ಊಟಕ್ಕೆ ಕೂತ್ ಬಂದಿದ್ರಲ್ಲ ಫುಲ್ಲು, ಅವನ ಜೊತೆ ಇದ್ರಲ್ಲ ರೌಡಿಗಳು, ಅವ್ರಿಗೇನು ಮಾಡಲಿಲ್ಲ, ಸುಮ್ಮನೆ ಅವ್ನು ಕೊಟ್ಟು ಕೊಟ್ಟು ಓಡಿಸ್ಬಿಟ್ರು ಪೂರ್ತಿ.
ಯಾರು ಸರ್ ಅಟ್ಯಾಕ್ ಮಾಡಿದ್ದು ಯಾರು? ಮುರುಘ ಮತ್ತು ಅವನ ಜೊತೆ.
ಮುರುಘಾ ಒಂದು ಟೀಮ್ ಫುಲ್ ಕಂಪ್ಲೀಟು. ಈ ಪಳ್ಳಿ ಹುಡುಗರುಗಳು, ಆಮೇಲೆ ಇನ್ನೊಂದು 4-5 ಹುಡುಗರುಗಳು, ಗ್ಯಾಂಗ್ಗಳು ಎಲ್ಲ ಒಟ್ಟಿಗೆ ಬಂದಿದ್ರು.
Okay okay,
14 ಜನ ಟೋಟಲ್ ಬಂದಿದ್ದು. ಆ ಕಡೆಯಿಂದ ಹಿಡ್ಕೊಂಡು ಹೋಗಿ 4 ಜನ ಅವ್ರನ್ನ ಇಬ್ಬಿಬ್ರನ್ನ ಕಾಯ್ಕೊಂಡಿರ್ತಾರಲ್ಲ, ಈ ಕಡೆ ಬಾಗಿಲು ಈ ಕಡೆ ಹತ್ರ ಕೇರಿನಲ್ಲಿ ಎಂಟ್ರೆನಲ್ಲಿ, ಅವರಿಬ್ಬರನ್ನ ಹಿಡ್ಕೊಂಡು ಹೊಟ್ಟೋಗ್ಬಿಟ್ರು. ಹಿಡ್ಕೊಂಡು ಹೋದ ತಕ್ಷಣ ನುಗ್ಬಿಟ್ರು ಇವರು. ನುಗ್ಗಿದ ತಕ್ಷಣನೇ ಬಾಗಿಲು ಮುರ್ಕೊಂಡು ಒಳಗಡೆ ಹೋಗ್ಬಿಟ್ರು. ಬಾಗಿಲು ಮುರಿತಾ ಇದ್ದಂಗೆ ಅವನು ಎಚ್ಚರ ಆಗೋಕ್ಕಾಗಲ್ವ ಸಡನ್ನಾಗೆ. ಅಷ್ಟೊತ್ತಿಗೆ ಆಮೇಲೆ ಹೊಡೆದು ಇಡೀ ಮನೆಯೇ ಸುಟ್ಟೋಗ್ಬಿಟ್ಟಿತ್ತು ಪೂರ್ತಿ, ಗ್ಯಾಸ್ ಗೀಸ್ ಎಲ್ಲ ಹಾಕ್ಬಿಟ್ಟು ಆ ಮಟ್ಟಕ್ಕೆ ಕೊಂದ್ಬಿಟ್ರು ಅವನ್ನ. ಕೊಂದಾದ್ಮೇಲೆ ಅಲ್ಲಿ ಎಲ್ಲ ಶಾಕ್ ಆಗ್ಬಿಟ್ರು. ಯಾವ ಮಟ್ಟಕ್ಕೆ ಶಾಕ್ ಆದರು ಅಂದರೆ, ಆ ಏರಿಯಾದಲ್ಲಿ ಹಿಂಗೂ ಈ ಥರ ಕೊಲ್ಲು, ಈ ಥರ ಹಿಂಗೆ ಗ್ರಿಡ್ಜಿರ್ತದೆ ರೌಡಿಗಳಿಗೆ ಹಂಗೆ ಇರೋದು. ನಾವು ಅನ್ಕೋತೀವಿ ಏನು ಈ ನನ್ನ ಮಕ್ಕಳಿಗೆ ಏನು ಪೊಲೀಸ್ ಅಂದರೆ ಲೆಕ್ಕನೇ ಇಲ್ವೋ ಅಂತ. ಆ ಥರ ನಾವು ಅನ್ಕೊಬಿಟ್ರೆ ತಪ್ಪದು. ಆ ಮಟ್ಟಕ್ಕೆ ಗ್ರಡ್ಜಿದ್ಬಿಟ್ಟಿರುತ್ತೆ ಮನುಷ್ಯನಿಗೆ. ಈಗ ನಾನು ಯಾವ ಜೈಲೇ ಆಗಲಿ ಹೊಡೆದ್ರೆ ಸತ್ರು ಪರವಾಗಿಲ್ಲ ಅನ್ನೋದವನಿಗೆ ಯಾವ ಪೊಲೀಸ್ ಲೆಕ್ಕ, ಯಾವ ಸಿಸ್ಟಮ್ ಲೆಕ್ಕ, ಯಾವ ಸರ್ಕಾರ ಲೆಕ್ಕ ಹೇಳಿ?
correct correct.
ಯಾರೂ ಲೆಕ್ಕನೇ ಇಲ್ಲ. ಆ ಕಾರಣಕ್ಕೋಸ್ಕರನೇ ಏನಪ್ಪ ನಾವು ಇಷ್ಟೆಲ್ಲ ಭುಜಬಲ ಪರಾಕ್ರಮಿಗಳು ಗನ್ನು ಗಿನ್ನು ತಗಲಾಕೊಂಡು AK-47 303 police station ಇಟ್ಕೊಂಡು ಕೂತ್ಕೊಂಡಿದ್ದೀವಿ, ಹಿಂಗೆ ಹೊಡೆದಾಡ್ತಾರೆ ಅಂತ ಅಂದರೆ, ಅರೆ ನೀವು ಗುಂಡೊಡೆದ್ರು ಸಾಯಿಕ್ ರೆಡಿ ಇದ್ದಾದ್ಮೇಲೆ ನಮ್ಗೆ ಏನು ಬೇಕಾದ್ರೂ ಮಾಡ್ತಾರೆ ಅವರು, ನೀವು ಏನು ಬೇಕಾದ್ರೂ ಮಾಡಿ ಅನ್ನುವಂಥದ್ದು ಬಂದಾಗ ಆವಾಗ ಭಾಳ ಕಷ್ಟ ಆಗ್ತದೆ. ನಾವು ಅಂದ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ ಅದು.
ಸರ್, ಇದು ಯಾವ ಈ ಇಯರ್ ಸರ್ ಇದು ಆಗಿರೋದು?
ಇದೆಲ್ಲ 2000 ಆದಮೇಲೆ ಇದೆಲ್ಲ 2000 ಮುಂದಕ್ಕೆ ಬಂದ್ಬಿಡ್ತಿದ್ದೆಲ್ಲ. ಇದೆಲ್ಲ ರೈಮಲ್ಲಿ ನಾವು ತಿಲಕ್ ನಗರದಲ್ಲಿ ಇದ್ದದೆ 2002ನಲ್ಲೇ ನಾನು JP ನಗರದಲ್ಲಿ ಇದು ಮರ್ಡರ್ ಆಗ್ತದೆ ನೋಡಿ ರೈಮಲ್ಲಿ ಇದು.
ಹ್ಞೂ
ನಾನು ಅಂದರೆ ರೈಮಲ್ಲಿ ಮರ್ಡರ್ ಆಗುತ್ತಲ್ಲ, ಅವು ಹಿಂದೆ ಕೇಸ್ ಹೇಳಿದ್ನಲ್ಲ, ಆಗಲೇ 2002 ಆಗಲೇ ನಾನು ಶಿವಾಜಿನಗರದಲ್ಲಿ ಇದ್ದಿದ್ದು.
ರೈಮಲ್ಲಿ ಅಂದ್ರೆ ಅದೇ ನೀವು ಹೇಳಿದ್ರಲ್ಲ. ಹಾಂ ಹೌದು ಸರ್, ಹೌದು. Okay okay,
ಅದಾದಮೇಲೆ ಆದಂಥ ಘಟನೆಗಳಿವೆಲ್ಲ. ಆಮೇಲೆ ಅವನನ್ನು ಆ ಮಟ್ಟಕ್ಕೆ ಹೊಡೆದು ಸುಟ್ಟು ಬಂದ್ಬಿಡ್ತಾರೆ. ಯಾಕೆ ಸುಟ್ಟರು ಅಂದರೆ ರೈಮಲ್ಲಿಗೆ ಸುಟ್ಟರು ನೋಡಿ, ಅಲ್ಲಿ ಬೆಂಕಿಗೆ ಹಾಕಿ ಅದೇ ಥರ ಮಾಡಬೇಕು ಅಂತೇಳಿ ಸಿಲಿಂಡ್ರ್ ಎತ್ಕೊಬಂದು ಗ್ಯಾಸ್ ಅಂಟಿಸಿ ಸುಟ್ಟಾಕ್ತಾರೆ ಇವನನ್ನು.
correct. ಹ್ಞೂ
ಹಾಗೆ ರೌಡಿಗಳು ಯಾವತ್ತೂ ಅಷ್ಟೇ ಹಿಂಗೆ ಹೋಗ್ತಾರೆ. ರೌಡಿಗಳು ಏನು ಬಯಸ್ತಾರೋ ಯಾವತ್ತೂ ಅದಾಗಲ್ಲ. ಆ ಕಾರಣಕ್ಕೋಸ್ಕರನೇ ನೀವು ಯಾರಾದರೂ ನೀವು ಎಂಥ ಪರಿಸ್ಥಿತಿಲಾದ್ರೂ ನೀವು ಕೋಪ ಮಾಡ್ಕೋಬೇಡಿ. ಕೋಪ ಮಾಡಿಕೊಂಡು ಸುಮ್ಮನೆ ಅದರಿಂದ ಈ ಥರ ರೌಡಿಗಳಾಗ್ಬಿಡ್ಬೇಕಾಯ್ತದ ನಾವು.
ಕರೆಕ್ಟ್,
ಏನೋ ಅವ್ನು ಮಾಡ್ಬಿಟ್ಟ, ನಮ್ಮ ಅಣ್ಣಂಗೆ ಹೊಡೆದ್ಬಿಟ್ಟ, ನನ್ನ ತಂಗಿಗೆ ಹಿಂಗೆ ಮಾಡ್ಬಿಟ್ಟ ಅಂತ ನೀವೇನಾರು ರೌಡಿಗಳಾಗೋಕೆ ಹೋದರೆ ಮತ್ತು ಆ ಕೂಪಕ್ಕೆ ಹೋಗ್ಬಿಟ್ಟಾದ್ಮೇಲೆ ನೀವು ಈಚೆ ಬರೋಕ್ಕಾಗೋದಿಲ್ಲ.
ಎಕ್ಸಾಕ್ಟ್ಲಿ.
ಈಗ ನಾವು ನೋಡ್ತಾ ಇದ್ದೀವಲ್ವಾ, ಈಗಿನ ಪರಿಸ್ಥಿತಿನಲ್ಲೇ ಯಾವನೋ ಒಬ್ಬ ಚಪ್ಪರ್ ನನ್ನ ಮಗ, ಕೆಲ್ಸಕ್ಕೆ ಬಾರ್ದು ನನ್ನ ಮಗ ಒಂದು ಮೆಸೇಜ್ ಕಳಿಸ್ಬಿಟ್ಟ ಅಂತ ಅಂದ್ಬಿಟ್ಟು ಇಡೀ ದೇಶ ಬೇರೆ ಏನೂ ನೋಡೋಕ್ಕಾಗ್ತಾನೇ ಇಲ್ಲ.
ಹ್ಞೂ ಹ್ಞೂ
ಒಳ್ಳೇದು ಗಿಳ್ಳೇದನ್ನ ಬೆಳಿಗ್ಗೆ ಸ್ವಿಚ್ ಹಾಕಿದ್ರು ಅದೇ, ಆಫ್ ಮಾಡಿದ್ರು ಅದೇ, ಮೆಂಟ್ಲಾಗಿ ಹೋಗ್ಬಿಟ್ಟಿದ್ದೀವಿ.
ಯಾರೋ ಫೋನ್ ಮಾಡಿದರು ನನಗೆ, ಮೆಸೇಜ್ ಫೋನ್ ಮಾಡಿಬಿಟ್ಟು, ಸಾರ್ ನಿಮ್ಮ ಹತ್ರ ಮಾತಾಡ್ಬೇಕು ಸಾರ್ ಅಂತ. ಏನು ರೀ ಏನು ಸಮಸ್ಯೆ? ಅದು ಹೆಂಗೋ ಎತ್ಬಿಟ್ಟೆ ಫೋನ್ನ. ನಿಮ್ಮ ಹತ್ರ ಏನು ಸಾರ್, ಏನು ಸಾರ್ ಇದು ಬೆಳಗ್ಗೆ ಎದ್ದಂದರೆ ಅದು ಮಧ್ಯಾಹ್ನನೂ ಅದು ಸಾಯಂಕಾಲ ಸರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದಾ ಸಾರ್ ಅಂತ. ಅದು ಇಂಥವ್ರಿಗೆ ಎಲ್ಲಿ ತಗೊಂಡೋಗಿ ಸೇರಿಸ್ತೀರಿ ನೀವು? ಯಾವ ಹಾಸ್ಪಿಟ್ಲಿಗೆ ಎಲ್ಲಿ ಔಷಧಿ ಸಿಗ್ತದೆ ಹೇಳಿ ಸರ್? ಇವ್ರ ಮೇಲೆ ಏನಾದ್ರು ಕಂಪ್ಲೇಂಟ್ ಕೊಟ್ಟು ಕ್ರಮ ಜರುಗಿಸು. ಯಾರ ಮೇಲೆ ಸರ್? ಈ TV ಅವ್ರ ಮೇಲೆ. ಏನು ಮಾಡ್ತೀರಿ? ನಮಗೆ ಇಂಥವರೆಲ್ಲ ಇದಕ್ಕೆ ಕಾಲು ಕಾಲಕ್ಕೆ ಮಳೆ ಬೆಳೆ ಇವೆಲ್ಲ ಉಯ್ತಾ ಇರೋದು. ಯಾಕೆ ಇಂಥ ಅಮಾಯಕರಿದ್ರೇನೆ ಅಂಥವ್ರ ಮಧ್ಯೆ ಇವೆಲ್ಲ ಹೆಂಗೋ ದೇವರು ದಿಂಡ್ರು ನಡೀತವೆ.
ಕರೆಕ್ಟ್. ಅವರು ಏನು ಮಾಡ್ತಾರೆ ಅಂದ್ರೆ ಸರ್, ಎಲ್ಲ ಚಾನಲ್ ನೋಡ್ತಾರ, ದರ್ಶನ ಎಲ್ಲಿ ಬರ್ತಾ ಅದನ್ನೇ ನೋಡ್ತಾರೆ.
ಅದನ್ನೇ ನೋಡ್ತಾ
ಇನ್ನೊಂದು ಚಾನಲ್ಗೆ ಹೋದ್ರೆ ಅಲ್ಲಿ ಕೃಷಿ ಕಾರ್ಯಕ್ರಮ ಬರ್ತಾ, ಅದು ನೋಡಲ್ಲ, ವಾಪಸ್ ಇಲ್ಲ ಅಂತ ಇನ್ನು
ಬರ್ತಾ ನೋಡೋದಿಲ್ಲ ಅವರು. ಇಲ್ಲ ಅಂದ್ರೆ ಯಾಕೆ ಇಲ್ಲ ಅಂದ್ರೆ ಇಷ್ಟೊಂದು TRP ಹೆಂಗೆ ಬರುತ್ತೆ ಸರ್?
ಅದೇ ಹೇಳ್ತಾರದು.
ಇಷ್ಟೊಂದು ಜನ ನೋಡೋದೇ ಇಲ್ಲಪ್ಪ, ಬೇಜಾರಾಗ್ಬಿಟ್ಟಿದೆ ಅಂದರೆ ಏನು 98ಕ್ಕೆ 90 TRP. ನೀವು ಬೇರೆ ಯಾವ್ದಾರ ಕಾರ್ಯಕ್ರಮ ಮಾಡಿದಾಗ ನಿಮ್ಗೆ ನೋಡ್ತಿದ್ರ 1 ಲಕ್ಷ ಮಾಡಿ ನೋಡ್ಬಿಡ್ತಾರೆ, ನೀವು ದರ್ಶನ ಹಾಕ್ಬಿಟ್ಟು ತಕ್ಷಣ ನಾವು, ಹೌದಲ್ವಾ?
ಹೌದು.
Everybody want to see.
S,
ಅದು ಮನಸ್ಥಿತಿ ಹಂಗೆ ಅದೇ ನಮಗೆ ಏನಾಯಿತು ಏನು ಕತೆ, ತಪ್ಪಲ್ಲ ನೋಡುವಂಥದ್ದು. ಇದರಿಂದ ದೊಡ್ಡ ಪಾಠ ಇದೆ. ಯಾರಾದರೂ ಈ ಥರ ಬೆನ್ನಿಗೆ ಬಿದ್ದು ಹಿಂಗೆಲ್ಲ ಕಾಡಿದ್ರೆ ಹಿಂಗೆ ಹೋಗ್ಬಿಡ್ತೀರಿ, ಶೆಡ್ಡಿಗೆ ಹೋಗ್ಬಿಡ್ತೀರಿ, ಯಾರಾದರೂ ಒಬ್ಬನ್ನ ನಿಮಗೆ ಮುಗಿಸ್ಬಿಡ್ತಾರೆ.
ಕರೆಕ್ಟ್. ಹ್ಞೂ,
ಅದು ಮಾಡಬಾರ್ದು. ಆಮೇಲೆ ಹಿಂಗೆ ಏನಾದ್ರು ಒಬ್ಬ ಮೆಸೇಜ್ ಕಳಿಸಿದಾಗ ಇಂಥ ಮುಟ್ಟಾಳು ಕೆಲಸ ಮಾಡಿಕೊಂಡು 20 ಅಡಿ ಗುಂಡಿ ಹೊಳ್ಕೊಂಡು ಚಪ್ಪಡಿ ಮೇಲೆ ತಲೆ ಕಲ್ಲಾಕೋಬಾರ್ದು ಅನ್ನುವಂಥ ದೊಡ್ಡ ಪಾಠ ಈ ಕೇಸಲ್ಲಿದೆ.
ಎಸ್, ಕರೆಕ್ಟ್ ಕರೆಕ್ಟ್.
ಎರಡೂ ಇದೆ. ಆ ಕಾರಣಕ್ಕೆ ನೀವು ಯಾರಿಗೂ ಅನಾವಶ್ಯಕವಾಗಿ ಸುಮ್ಮನೆ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಬೈಕ್ ಹೋಗಬೇಡಿ, ಎಲ್ಲೋ ಕೂತ್ಕೊಂಡಿದ್ದೀನಿ ಅಂತ ನಿಮ್ಗೆ ಇಷ್ಟ ಬಂದಂಗೆ ಹುಚ್ಚು ಚುತ್ತಕ್ಕೆ ಬರೀಕ್ ಹೋಗಬೇಡಿ. ನಿಮ್ಗೆ ಸರಿ ಇಲ್ಲ ಅಂತ ಅಂದಮೇಲೆ ಅವ್ನು ಸರಿ ಇಲ್ಲ ಅಂದಮೇಲೆ ಬ್ಲಾಕ್ ಮಾಡಿಬಿಡಿ, ಇವ್ನು ಲೋಫರ್ ಅಂದಮೇಲೆ ಬ್ಲಾಕ್ ಮಾಡಿ ಬಿಸಾಕಿ, ಮುಗ್ದೈತಲ್ಲ. ಸುಮ್ಮನೆ ಅವ್ನು ಇಟ್ಕೊಂಡು ಅವ್ನ ಕೈಲಿ ಬೈಸ್ಕೊಳ್ಳೋದು ಯಾಕೆ ಬೇಕು? ಅವನ ಅನ್ನ ಈಗ ನನಗೂ ಅಷ್ಟೇ, ಯಾರಾದ್ರು ಸುಮ್ಮನೆ ಹೆಡ್ಲೆಸ್ ಕಾಮೆಂಟ್ ಮಾಡ್ತಾರಲ್ಲ, ಅವ್ನು ನಾವು ನನ್ನ ಫೇಸ್ಬುಕ್ಕಿಂದ ಪರ್ಮನೆಂಟ್ ಡಿಲೀಟು ಕಳ್ಕೊಬಿಟ್ಟು ನಾವು ನನ್ನ ಕಾಂಟ್ಯಾಕ್ಟೇ ಹೊಟ್ಟೋಯ್ತಾ ಅವನಿಗೆ, ಹೌದಲ್ವಾ?
ಹೌದು,
ನನಗಿಷ್ಟ ಇಲ್ಲದೆ ಇರೋದು ಯಾವಾಗ ಕಾಮೆಂಟ್ ಮಾಡ್ತಾರೋ ನಾನು ಬಂದ್ ಮಾಡಿಬಿಡ್ತೇನೆ, ಅವ್ನು ಯಾರೇ ಆಗಿದ್ರು ಆ ಆಪರ್ಚುನಿಟಿ.
ಕರೆಕ್ಟ್ ಕರೆಕ್ಟ್,
ಅದಕ್ಕೋಸ್ಕರ ನಾವು ಯಾವತ್ತೂ ಯಾವುದೇ ಬ್ಯಾಡ್ ಕಾಮೆಂಟ್ ಒಬ್ಬರ ಬಗ್ಗೆ ಮಾಡಿದ ತಕ್ಷಣವೇ ಅವರು ನಮ್ಮನ್ನು ಬಂದ್ ಮಾಡಿಬಿಡ್ತಾರೆ.
ಅಷ್ಟೇ, ಸಿಂಪಲ್.
ಅರೇ ನಾವ್ಯಾಕೆ ಇಟ್ಕೊಳ್ಳೋಣ, ಅದು ನಿಮ್ಗೆ ಗೊತ್ತಿರಬೇಕಲ್ವಾ? ಸುಮ್ಮನೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಬಾಯಿ ಬಂದಂಗೆ ಬರೆದ್ರೆ ನಿಮ್ದು ಹೋಗೋದೇ ಇಲ್ಲ, ನೀವು ಹುಚ್ಚರಾಗಿ ಹೋಗ್ತೀರಿ. ಯಾಕೆ ನೀವು ಬಂದಾಗ ಹೋಗಿರ್ತೀರಲ್ಲ. ಆ ಕಾರಣಕ್ಕೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇರಬೇಕಾ, ಒಳ್ಳೆಯವ್ರ ಸಂಪರ್ಕ ಇರಬೇಕಾ, ಇಂಥ ಕೆಟ್ಟ ಕಾಮೆಂಟೆಲ್ಲ ಮಾಡೋಕ್ಕೆ ಹೋಗ್ಬಿಡಿ, ಬ್ಲಾಕ್ ಆಗಲ್ಲ.
ಭಾಳ ಕರೆಕ್ಟಾಗಿ ಹೇಳಿದ್ರು. ಈ ಇಡೀ ದರ್ಶನ್ ಕೇಸನ್ನು ಎರಡೇ ಸೆಂಟೆನ್ಸಲ್ಲಿ ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು. ಯಾರಿಗೂ ಈ ಥರ ಕಮೆಂಟ್ ಮಾಡಕ್ಕೆ ಹೋಗಬೇಡಿ, ಈ ಥರ ಏನೋ ಮಾಡಕ್ಕೆ ಹೋಗಿ ಯಾರಿಗೋ ಅಶ್ಲೀಲ ಮೆಸೇಜ್ ಕಳಿಸಿದ್ರೆ ಯಾವನೊಬ್ಬ ಬಂದು ಹಿಂಗೆ ಮಾಡ್ತಾನೆ ಅನ್ನೋದೊಂದು ಪಾಠ. ಆದರೆ ನಿಮಗೆ ಯಾರಾದರೂ ಈ ಥರ ಮೆಸೇಜ್ ಮಾಡ್ತಾ ಇದ್ರೆ ನೀವು ಈ ಥರ ಮುಟ್ಟಾಳ ಕೆಲಸ ಮಾಡಕ್ಕೆ ಹೋಗಬೇಡಿ, ಎರಡು ವಿಚಾರನ ಹೇಳಿದ್ರಿ ನೀವು, ಭಾಳ ಚೆನ್ನಾಗಿತ್ತು ಸರ್ ಅದು.
ಹೌದು ಸರ್,
ಈ ಸಿಂಪಲ್, ವೆರಿ ಸಿಂಪಲ್, ಎರಡು ಪಾಠಗಳಿದೆ ಅಲ್ಲಿ ಈ ದರ್ಶನ್ ಕೇಸಲ್ಲಿ. ರೇಣುಕಾಸ್ವಾಮಿ ಥರನೂ ಆಗಬಾರ್ದು ನಾವು, ದರ್ಶನ್ ಥರನೂ ಮಾಡಬಾರ್ದು, ಎರಡೂ ಮಾಡಬಾರ್ದು ನಾವು.
ಹೌದು. ಅದರಿಂದ ಇದನ್ನೇ ನಾವು ಮಾಡ್ಕೊಂಡು ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೋಡ್ಕೊಂಡು, ಸರ್ ಪೊಲೀಸಿಗೆ ಕಂಪ್ಲೇಂಟ್ ಕೊಡಲ್ಲ ಸರ್, ಹೋಗ್ಬಿಟ್ಟು ಕೊಡ್ಬೋದಾ ಸರ್ ಅಂತ, ಅದು ಮಹಾಸ್ವಾಮಿಗಳ ಸ್ಟೇಷನ್ಗೆ ಹೋಗಿ ಕೊಡ್ಬೋದು ಹೋಗಿ ಅಂತೇಳಿ ಇನ್ನೇನು ಹೇಳುತ್ತೆ ಅವರು.
ನಿನ್ಗೇನು ತಲೆಗಿಲ್ಲ ಕೆಟ್ಟಿದೆ ಅಂತ ಅಲ್ಲಿ ಬಯಸ್ಕೊಂಡು ಪಾಪ ಬರ್ಬೇಕಾಯ್ತು. ಆಮೇಲೆ ನಾನು ಹೇಳಿದೆ, ಇಲ್ಲ ಇಲ್ಲ ಹಂಗೆಲ್ಲ ಆಗಲ್ಲ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆ, ಮೀಡಿಯಾ ಸಂಬಂಧಪಟ್ಟಂಗೆ ಅವ್ರದ್ದೇ ಆದಂಥ ಅಧಿಕಾರಗಳಿದ್ದಾವೆ, ಹಂಗೆಲ್ಲ ನೀವು ಹಂಗೆಲ್ಲ ಮಾಡೋಕ್ಕಾಗೋದಿಲ್ಲ. ಅದಕ್ಕೊಂದು ಕೆಲಸ ಮಾಡಿ, ನೀವು ನಿಮ್ಮ ಟಿವಿನಲ್ಲಿ ಆಪ್ಷನ್ಸ್ ಇದೆ, ಆ ನ್ಯೂಸ್ ಚಾನೆಲ್ಗಳಿಗೆ ಒಂದು ಬಟನ್ ಅದು ಬಿಡಿ, ನಿಂತೋಯ್ತದಲ್ಲ ಅಂದೆ. ಹೌದಲ್ವಾ ಸರ್, ಹಂಗೆ ಮಾಡ್ಬಿಡ್ತೀನಿ ಸರ್, ಪುಣ್ಯಾತ್ಮ ಹಂಗೆ ಮಾಡ್ಬಿಡಪ್ಪ, ಇನ್ನೇನು ಮಾಡೋದು, ಇನ್ನೇನು ಹೇಳ್ಕೊಡೋದು ನಾವು.
ನಿಮ್ಮ ಕೈಯಲ್ಲಿ ರಿಮೋಟ್ ಇದೆ, ಸಿಂಪಲ್, ನೀವು ಚೇಂಜ್ ಮಾಡಿ. ನಿಮಗೆ ನ್ಯೂಸ್ ಚಾನಲ್ ಎಲ್ಲ ಚಾನಲ್ ಅದೇ ಬರ್ತಾನೆ, ಒಂದು ಎರಡು ದಿನ ನ್ಯೂಸ್ ಚಾನಲ್ ನೋಡೋದು ಬಿಟ್ಟು ಎಂಟರ್ಟೈನ್ಮೆಂಟ್ ಚಾನಲ್ ನೋಡಿ
ಬೇಕಾದಷ್ಟು ಎಂಟರ್ಟೈನ್ಮೆಂಟ್ ಚಾನೆಲ್ಗಳಿದ್ದಾವೆ, ಎಂತೆಂಥವೆಲ್ಲ ಇದ್ದಾವೆ.
ಅಷ್ಟೇ.
ನೀವು ಯಾವ ಈ ಜಗತ್ತಿನಲ್ಲೇ ನಾವು ತಿರ್ಗಾಡ್ಕೊಬರ್ಬೋದು, ಭೂಮಿನ ಇಲ್ಲೇ ನೋಡ್ಕೊಂಡು ಕೂತ್ಕೋಬೋದು, ಏನೇನೆಲ್ಲ ಮಾಡ್ಬೋದು.
Correct correct correct
ಅವೆಲ್ಲ ಬಿಟ್ಬಿಟ್ಟು ನಾವು ಏನೇನೆಲ್ಲ ನೋಡ್ಕೋದ್ರೆ ಬಿಟ್ಟಾಕಿ ಬೇರೆ ನೋಡಿದ್ರೆ ಆಯಿತು, ಲಕ್ಷ ಲಕ್ಷ ಬೇರೆ ಇದ್ದಾವೆ.
ಕರೆಕ್ಟ್. ಉಮಾಶಂಕರ್ನ ಮರ್ಡರ್ ಆಗೋಯ್ತು,
ಹಾಗೂ ಅವನು ಏನು ಕಾರ್ಪೊರೇಟರ್ ಆಗಬೇಕು ಅಂತ ವೈಟ್ ಆ್ಯಂಡ್ ವೈಟಲ್ಲಿ ಇದ್ದ, ಅವನು ಆ ಬಿಳಿ ಬಟ್ಟೆನ ಒದ್ದಿಸ್ಕೊಂಡು ಹೋಗ್ಬಿಟ್ಟ.
ಅದು ಅಷ್ಟೇ, ಸಿಂಪಲ್, ಕಫನ್ ಆಗೋಯ್ತು ಅವನಿಗದೇ.
ಹಾಂ,
ಆಮೇಲೆ ಈ ಥರ ಕೆಲಸ ಮಾಡಿಕೊಂಡು ನಾನು ಮರ್ಡರ್ ಮಾಡಿಕೊಂಡು ಆಮೇಲೆ ಒಂದಿನ ನಾನು ಬಂದು ಹಿಂಗೆ ರಾಜಕಾರಣಿ ಆಗ್ತೀನಿ ಅಂತಂದರೆ ಅದು ಅಷ್ಟು ಸುಲಭದ್ದಲ್ಲ. ಯಾಕಂದರೆ ಕರ್ಮಗಳು ವಾಪಸ್ ಬರ್ತಾನೆ ಇರ್ತವೆ ಅನ್ನೋದು ಕೂಡ ಒಂದು ಇದಕ್ಕೊಂದು ಪಾಠ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. Sir, thank you very much.
thank you very much.
Thank you. So ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ.